ನಮಸ್ಕಾರ ಎಲ್ರಿಗೂ, welcome to my channel Ride to Die. ಇವತ್ತು ನಾನು ಮೈಸೂರಿಂದ ಇರ್ಪುಗೆ ಬೈಕಲ್ಲಿ ಹೋಗ್ತಾ ಇದ್ದೀನಿ. ಇದು ನನ್ನ ಫಸ್ಟ್ motovlog. ಪೊನ್ನಂಪೇಟ್ ಇಲ್ಲಿಂದ ಇನ್ನೂ ಒಂದು 20 ಕಿಲೋಮೀಟ್ರ್ ಹೋಗಬೇಕು, 20-25 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಇಲ್ಲಿಂದ ಹುದಿಕೇರಿ, ಶ್ರೀಮಂಗಲ, ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಬಲಗಡೆ.
ಮತ್ತೆ ಮಳೆ ಶುರುವಾಗ್ತಿದೆ, ಹನಿ ಹನಿ ಮಳೆ ಈಗ, ಏನಂತಾರೆ ಡ್ರಿಸ್ಲಿಂಗ್. ಕೊಂಡು ಹೋಗೋಣ, ಹೇಗೆ ಕಾಣಿಸ್ತೀವೋ ಗೊತ್ತಿಲ್ಲ. ಅಯ್ಯೋ, ಬಟ್ ಬಟರ್ಫ್ಲೈ ಬಂತು, ಗಾಡಿ ಹೊಡೀತಾ ಏನೋ ಗೊತ್ತಿಲ್ಲ. ಚೆನ್ನಾಗಿದ್ವು ಎಲ್ಲ. ಸೂಪರ್ ಆಗಿ ಬರ್ತಾ ಇದೆ, ಅಂದ್ರೆ ತುಂಬಾ ಹೆವಿ ಇಲ್ಲ, ಬರ್ತಾ ಇದೆ. ಆದ್ರೆ ಮಳೆ ಚೆನ್ನಾಗಿ. ಯಾವುದೋ ಒಂದು ಊರು ಬಂತು. ಲೆಫ್ಟ್ ಅಲ್ಲಿ ವ್ಯೂ ಅಂತೂ ಸಖತ್ತಾಗಿದೆ. ನಿಮ್ಗೆ ಎಷ್ಟು ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಅಲ್ಲಿ ಕಾಣಿಸ್ತಾ ಇದೆ ಆ ಬೆಟ್ಟಕ್ಕೆ ನಾವು ಇವಾಗ ಹೋಗ್ಬೇಕಾಗಿರೋದು. ಏನದು ಪುಷ್ಪಗಿರಿ, ಬ್ರಹ್ಮಗಿರಿ ಅನ್ಸುತ್ತೆ ಇದು. ಅಲ್ಲಿ ಮಡಿಕೇರಿಯಿಂದ ಶುರು ಆಗುತ್ತಲ್ಲ ಅದೇ ಬೆಟ್ಟನೇ ಇದು. ಮಡಿಕೇರಿಯಿಂದ ಇದೆಯಲ್ಲ ಅದೇ ಬೆಟ್ಟ, ಬ್ರಹ್ಮಗಿರಿ, ಪುಷ್ಪಗಿರಿ. ಇದು ಬ್ರಹ್ಮಗಿರಿ ಅನ್ಸುತ್ತೆ, ಗೊತ್ತಿಲ್ಲ. ಅಲ್ಲಿ ಹೋದಾಗ ಕೆಳಗಡೆ ಬೋರ್ಡ್ ಇರುತ್ತೆ, ಹೇಳ್ತೀನಿ. ಇರ್ಪು ಬಿರ್ಮಾಣಿ ಟೆಂಪಲ್. ನಾವು ಈ ಕಡೆ ಹೋಗ್ಬೇಕು ಇರ್ಪುಗೆ. ಈ ಮನೆ ನೋಡಿ, ಇಲ್ಲೆಲ್ಲ ಮನೆನೂ ಮುದ್ದು ಮುದ್ದಾಗೆ ಇದೆ. ಹಳೆ ಮನೆ, ಹೊಸ ಮನೆ ಎಲ್ಲ ಒಂಥರ ಚೆನ್ನಾಗಿ ಅನ್ಸುತ್ತೆ. ಶ್ರೀಮಂಗಲ ಬಂತು. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ರೈಟ್ ತಗೋಬೇಕು. ಬಂದಿದ್ದೀನಿ ಶ್ರೀಮಂಗಲ.
ಇರ್ಪು ರೈಟ್. ಇಲ್ಲಿಂದ ರೈಟ್ ತಗೋಬೇಕು ನಾನೀಗ. ಇಲ್ಲಿಂದ ಒಂದು ವ್ಯೂ ಕಾಣಿಸುತ್ತೆ ಮುಂದೆಯಿಂದ, ಸಖತ್ ಇದೆ. ಹೇಳಿದ್ನಲ್ಲ ಶಕ್ತಿ ಬಸ್. ನೋಡಿ ವ್ಯೂ ಹೇಗಿದೆ, ಯಪ್ಪ ದೇವ್ರೆ.
ನಾನು ನನ್ನ ಫಸ್ಟು motovlog start ಮಾಡಬೇಕು ಅಂತ ಅಂದ್ಕೊಂಡಾಗ್ಲೇ ನಾನು ಅಂದ್ಕೊಂಡಿದ್ದೆ, ನನ್ನ ಮೊದಲನೇ ಟ್ರಿಪ್ಪು ನಾನು ಇರ್ಪುಗೆ ಬರಬೇಕು ಅಂತ. ಯಾಕೆಂದರೆ ನಂಗೆ ಇರ್ಪು ತುಂಬ ಇಷ್ಟ. ಇದು 4ನೇ ಸಲ ಬರ್ತಾ ಇರೋದು ನಾನು. ಮತ್ತು ನಾನು ಹುಟ್ಟಿದ್ದು ಕೊಡಗಲ್ಲೇ. ಕೂರ್ಗು ಪಶ್ಚಿಮ ಘಟ್ಟ ತುಂಬ ಇಷ್ಟ ನನಗೆ.
ಎಲ್ಲರೂ ಹೋಗ್ತಾ ಇರೋ ಟೈಮಲ್ಲಿ ನಾನು ಬರ್ತಾ ಇದ್ದೀನಿ. ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಿಟ್ಟಿಲ್ಲ ಅಂದ್ರೆ ಇಲ್ಲಿವರೆಗೂ ಅಷ್ಟೇ, ಏನು ಕಾಮಿಡಿ ಆಗುತ್ತೆ. ನೋಡಿ ಮರ ಆದ್ಮೇಲೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆ, ನಾಮ ಬೆಳ್ದಂಗೆ ಕಾಣಿಸ್ತಾ ಇದೆ ನಿಮಗೆ, ಅದೇ ಇರುಪು ನೋಡಿ.
ಇರ್ಪು ರೀಚ್ ಆದ್ವಿ ಈಗ.
ಪಾರ್ಕಿಂಗ್ ಎಲ್ಲಿ ಇಲ್ಲಿ ಎಲ್ಲ ಹಾಕೋದು, ಹೆಲ್ಮೆಟ್ ಎಲ್ಲಿ ಇಟ್ಟು ಹೋಗಿದ್ದಾನೆ.
ಆ ಕಡೆಯಿಂದ ಬರೋಣ. ಇದು ರಾಮೇಶ್ವರ ದೇವಸ್ಥಾನ. ಪ್ಲಾಸ್ಟಿಕ್ ಬಳಕೆ ನಿಷೇಧ.
ಇದು ಟಿಕೆಟ್ ಕೌಂಟ್ರ್ ಇಲ್ಲಿದು. 50 ರೂಪಾಯಿ ಟಿಕೆಟ್ ಒಬ್ಬರಿಗೆ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಬಿಡ್ತಾರೆ. ಇಲ್ಲಿಂದ 1.25 ಕಿಲೋಮೀಟ್ರು ನಡ್ಕೊಂಡು ಹೋಗಬೇಕು. ಜೊತೆಗೆ ಒಂದು 180 ಮೆಟ್ಲು ಹತ್ತಬೇಕಿದೆ ಇಲ್ಲಿ.
ಇದು ನೋಡಿ, ಇದು ಬ್ರಹ್ಮಗಿರಿ, ಇದು ಸಾರಿ ಪುಷ್ಪಗಿರಿ ಅಲ್ಲ, brahmagiri mountains. ತುಂಬ ಚೆನ್ನಾಗಿದೆ. ನಾನು 4:30ಗೆ ಬಂದಿದ್ದು, ನಂಗೆ ಅರ್ಧ ಗಂಟೆ ಅಷ್ಟೇ ಟೈಮ್ ಇರೋದು. ಅಷ್ಟರಲ್ಲಿ ಇಲ್ಲಿಂದ ಅಲ್ಲಿ ಹೋಗಿ ನೋಡಿ ವಾಪಸ್ 5 ಗಂಟೆಗೆ ಅಲ್ಲಿಂದ ಕಳಿಸ್ತಾರೆ, ಬಂದುಬಿಡ್ಬೇಕಾಗುತ್ತೆ. ಅದೃಷ್ಟ, ನಾ ಬಿಡಲ್ಲ ಅಂದ್ಕೊಂಡು. ಓಹೋ ಯಪ್ಪ. ಫೈನಲಿ ಇರ್ಪುಗೆ ಬಂದಿದ್ದೀವಿ. ಇರ್ಪುದು ಟಾಪ್ ವಿಷನ್ ಇದಿರೋದು. ಫಸ್ಟೇ ಟ್ರಿಪ್ಪು ಲೇಟಾಗಿದ್ದು ಒಳಗೆ ಬರೋಕ್ಕಾಗುತ್ತೋ ಇಲ್ವೋ ಅಂತ ಸಂಶಯ, ಗೊಂದಲ ಇತ್ತು. ಸೊ 45 ಮಿನಿಟ್ಸ್ ಅರ್ಲಿಯರ್ ಬಂದಿದ್ದಕ್ಕೆ ಒಳಗಡೆ ಬಿಟ್ಟರು. ಈಗ 5 o'clockಗೆ ಈಚೆ ಕಳಿಸ್ತಾರೆ. ನೀರು ತುಂಬ ಇರೋದ್ರಿಂದ ಇಳಿದು ಸ್ನಾನ ಮಾಡೋಕ್ಕೆ ಬಿಡಲ್ಲ. ಇಲ್ಲಾಂದರೆ ಅಪ್ ಟು ಅಲ್ಲಿವರೆಗೂ ಹೋಗಿ ಅಲ್ಲಿಂದ ಅಲ್ಲಿ ಸ್ನಾನ ಮಾಡ್ಬೋದು. ಆ 1, 2, 3ನೇ ಜಂಪ್ ಹತ್ರ ಸ್ನಾನ ಎಲ್ಲ ಮಾಡ್ಬೋದು. ತುಂಬ ಅದ್ಭುತವಾಗಿದೆ. ಬರೋ ಟೈಮ್ ಇದು, ಈ ಟೈಮಲ್ಲೇ ಬರಬೇಕು ನೀವು. ಸೂಪರ್ ನೋಡಿ. ಈಗ ಇಳೀತಾ ಇದ್ದೀನಿ. ಇಲ್ಲಿ ನೋಡಿ ವಾಚ್ 5 ಮಿನಿಟ್ಸ್ ಇದೆ. ಅಲ್ಲೊಂದು 5 ನಿಮಿಷ ನಿಂತು ಅಲ್ಲಿಂದಾಗೆ ಇಳಿದು ಹೋಗ್ತಾ ಇರ್ತೀನಿ. ಬಂದಿದ್ದಕ್ಕೆ ವೇಸ್ಟ್ ಆಗಿಲ್ಲ, ಅದೊಂದು ಖುಷಿ ಆಗೋಯ್ತು. ಟೈಮ್ ಎಲ್ಲದು ಲೇಟ್ ಆಗಿಬಿಟ್ಟು ಎಂಟ್ರಿ ಸಿಗಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಸಕ್ಕತ್ತಾಗಿದೆ ಜಾಗ ಮಾತ್ರ. ಹೂ ಹೂ ಏನು ಸಖತ್ತಾಗಿ ಬರ್ತಾ ಇದೆ ನೋಡಿ ಮೇಲಿಂದ.
ಹಾಂ, ಈಗ ರಿಟರ್ನ್ ಇಳಿತಾ ಇದ್ದೀನಿ. ಸಖತ್ತಾಗಿದೆ, ಬನ್ನಿ ನೋಡಿ. ಮನಸ್ಸು ಬರಲ್ಲ ಬಿಟ್ಟು ಹೋಗೋಕ್ಕೆ, ಆದರೆ 5 ಗಂಟೆ ಆದಮೇಲೆ ಈಚೆ ಹೋಗ್ಬೇಕಷ್ಟೆ, ರೂಲ್ಸು. ಆರಾಮಾಗಿದೆ ನೋಡಿ, ಕರ್ಕೊಂಡು ಹೋಗ್ತಾ ಇದೆ. ನೀರು ಮಾತ್ರ ಸಖತ್ತಾಗಿದೆ, ವ್ಯೂ ಮಾತ್ರ.
ಫೈನಲಿ ನೋಡಿ ಹೊರಡ್ತಾ ಇದ್ದೀವಿ ರಿಟರ್ನ್ ಮೈಸೂರಿಗೆ. ತುಂಬ ಚೆನ್ನಾಗಿತ್ತು ಜಲಪಾತ ಅಂತೂ ಅದ್ಭುತ. ತುಂಬ ಸಲ ನೋಡಿದ್ದೀನಿ ನಾನು. ಆದರೆ ಈಗ ಮಳೆ ಎಲ್ಲ ಬಂದಿರೋದ್ರಿಂದ ಏನು ಹೇಳೋದು, ಮೊದಲಲ್ಲಿ ಮೇಲೆ ಸ್ನಾನ ಎಲ್ಲ ಮಾಡೋದು ಬಿಡ್ತಾ ಇದ್ರಿ. 5:30 ಆಯಿತು. 1 ಅವರ್ ಒಂದು ಕಾಲು ಗಂಟೆ ಹತ್ತಕ್ಕೆ ಅರ್ಧ ಗಂಟೆ ಅಷ್ಟೇ. ಅಂದರೆ ಕೂರ್ತೀನಿ ಅಂದರೆ ಬೆಳಗಿನ ಸಂಜೆವರೆಗೂ ಕೂರ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ನಾನು ಎಂಡ್ ಟೈಮಿಗೆ ಬಂದಿರೋದ್ರಿಂದ 5 ಗಂಟೆಗೆ ಈಚೆ ಬರಬೇಕಾಗಿತ್ತು. ಹೀಗೆ ನಾನು ಫಸ್ಟು motovlog ಏನು ಹೇಳೋದು
ಕತೆ ನೋಡಿ. ಮತ್ತೆ ಮಳೆ ಬಂತು. ಮಳೆ ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಇದೆ. ಇಲ್ಲಿ ಸಾಮಾನ್ಯ ಈಗ ಮಳೆಗಾಲದಲ್ಲಿ ಈ ಥರನೇ ಇಲ್ಲಿ. ಈಗ ಇಲ್ಲಿಂದ ಸೀದಾ ಮೈಸೂರಿಗೆ ಹೋಗಿ, ಅದೇ ಮೈಸೂರಿಗೆ ಹೋಗೋದಷ್ಟೆ. ಮಧ್ಯ ನೋಡೋಣ. ಈಗ ಗೋಣಿಕೊಪ್ಪ ರೀಚ್ ಆದ್ವಿ. ಇಲ್ಲಿಂದ ಬಲಗಡೆ ತೊಗೊಳ್ಬೇಕು.
ಹ್ಞೂ ಫಾರೆಸ್ಟು ಪೋಲಿ ಅದೇ ಇಲ್ಲ, ಚೆನ್ನಾಗಿದೆ ದೀಪ. ವಂದನೆಗಳು. ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಮುಕ್ತಾಯ. ಮುಕ್ತಾಯ. ಇಲ್ಲಿಂದ ಆ ಕಡೆ ಕೂರ್ಗು ಮುಕ್ತಾಯ ಅನ್ಸುತ್ತೆ. ಹಾಂ ಹೌದು, ಕೊಡಗೆಲ್ಲ ಮುಗೀತು. ಕೊಡಗಿಗೆ ಏನು ಹೇಳೋದು, ಗುಡ್ ಬೈ. ಕೊನೆಗೂ ಮೈಸೂರು ತಲುಪಿದೆ. ಇಷ್ಟೊತ್ತು ವಿಡಿಯೋ ನೋಡಿರೋ ಎಲ್ರಿಗೂ thank you. ಇದು ನನ್ನ ಮೊದಲನೇ ವಿಡಿಯೋ, ಎಲ್ಲರೂ ಮೊದಲನೇ ಸಲಿನೇ ನೋಡ್ತಾ ಇರ್ತೀರಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಏನಾದರೂ ಆ ಕಡೆ ಈ ಕಡೆ ಆಗಿದ್ದರೆ ಕ್ಷಮಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Good bye.